ಯಾಕಜ್ಜ ದಿಗಿಲು ಬಡ್ದ ನಿಂಗೆ ನಿಂತ್ಕೊಂಡಿದ್ಯಾ? ಹಾ ಹಾ ಅವನಿಗೆ Kariyappa ಂಗೆ? ಹಾ, ಇಬ್ರು ದಿಗಿಲು ಬಡ್ದಂಗೆ ನಿಂತ್ಕೊಂಡಿದ್ದೀರಾ ಇವತ್ತು, ಏನಾಯ್ತು ನಿಮ್ಮಿಬ್ರಿಗೆ ಇವತ್ತು? ಹಾ ಏಯ್ ಪುಟ್ರಂಗ, ಏನು ಅಂತ ಮಾತಾಡ್ತೀಯ? ದಿಗ್ಲನ್ ಬಡ್ದೈತೆ, ಇಬ್ರು ಅಚ್ಚುಕಟ್ಟಾಗಿ ನಿಂತ್ಕೊಂಡಿದ್ದೀವಿ ಖುಷಿ ಖುಷಿಯಿಂದ, ದಿಗಿಲು ಬಡ್ದರಂಗೆ ನಿಂತ್ಕೊಂಡಿದ್ದೀವಂತೆ ನಾವು. ಅಲ್ಲ, ಯಾವತ್ತೂ ಇಲ್ದವರು ಹಿಂಗೆ ನಿಂತ್ಕೊಂಡ್ಬಿಟ್ರಲ್ಲ, ಅದಕ್ಕೆ ಕೇಳಿದ್ನಪ್ಪ ಅತ್ಲಾಗೆ. ಹಾಂ ಅಮ್ಮ, ಏನಿಲ್ಲಮ್ಮ, ವಿಚಾರ ಇಷ್ಟೇ. ಇವತ್ತು ಹೆಂಗಿದ್ರು ಸಂತೆ ನಡೀತೈತೆ ಊರಾಗೆ, ಹಂಗಾಗಿ ಒಳ್ಳೊಳ್ಳೆ ಕುರಿ ಮೇಕೆಗಳು ಬಂದಿದ್ದಾವೆ, ಎರಡು ಕುರಿ ತರೋಣ ಅಂತ ನಾನು ಅಪ್ಪ ಮಾತಾಡ್ಕೊಂಡಿದ್ದೀವಿ. ಹೋಗಿ ತರ್ತೀವಿ. ಮನೆ ಹತ್ರ ಸಾಕಮಕ್ಕೆ ಕುರಿಗಳು ಚೆನ್ನಾಗಿರ್ತವೆ, ಹಂಗಾಗಿ ನಮಗೂ ಆಸರೆ ಆಗ್ತವ, ಹ್ಞೂ ತಗೊಂಬರೋಣ ಅಂತ ಇದೀವಿ ಅತ್ಲಾಗೆ. ಹ್ಞೂ ಎಲ್ಲ ಕುರಿ ತಂದ್ರೆ ಆಯ್ತೆ, ಅದಕ್ಕೆ ಹುಲ್ಲಿಡೋದು ಬೇಡವೆ, ಜೋಳ ತರೋದು ಬೇಡವೆ, ನೀರು ಇಡೋದು ಬೇಡವೆ, ಮುಸ್ರೆ ಇಡೋದು ಬೇಡವೆ, ಅವನ್ನೆಲ್ಲ ನೋಡ್ಕೊಂಬರ ಯಾರು? ಹಾಂ ಮೂರ್ನಾಲ್ಕು ತಿಂಗಳಿಗೆ ಒಂದ್ಸರಿ ಇಂಜೆಕ್ಷನ್ ಬೇರೆ ಕೊಡ್ಬೇಕಂತ ಅವಕ್ಕೆ. ಹಾಂ ಅವನ್ನೆಲ್ಲ ಮಾಡೋರು ಯಾರು? ನೀವೇನು ತಂದು ಇಟ್ಬಿಟ್ರೆ ನಾವು ಸಾಕಮಕ್ಕಾಗತ್ತೆ. ಹಾಂ ತಂದ್ಮೇಲೆ ನೀವು ಸಾಕಂಗಿದ್ರೆ ತಂದು ಇಟ್ಕೊಳ್ರಪ್ಪ, ನಮ್ದೇನು ಅಭ್ಯಂತರ ಇಲ್ಲ. ಹಾಂ ನಮಗೆ ಮನೆಗೆ ಬೇಕಾದಷ್ಟು ರಾಶಿ ಕೆಲಸ ಇರ್ತವೆ, ಅದನ್ನು ಮಾಡ್ಕೊಂಡು ಇದನ್ನು ಮಾಡ್ಕೊಳಕ್ಕೆ ನಮಗೂ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಹಾಂ ನೀವು ತಂದು ಸಾಕ್ತೀನಿ ಅಂತಂದರೆ ಅದಕ್ಕೆ ಬೇಕಾದ್ರೆ ಸಾಥ್ ಕೊಡ್ಬೋದು ನಾವು. ಹ್ಞೂ ಅಪ್ಪ, ಕುರಿ ತರ್ತಿರಲ್ಲ, ಒಳ್ಳೆ ತರ್ರಿ, ಹಾಂ ಗುದ್ ಗುದ್ದವ ತರಬೇಡ್ರಿ ನೀವು. ಹಾಂ ನಾನು ಅದ್ರ ಜೊತೆ ಆಟ ಆಡ್ಬೇಕು ಅಂತಿದ್ದೀನಿ ನಾನು. ಹಾಂ ಹ್ಞೂ ಅಪ್ಪ ಸರಿ ಹಂಗಾರೆ ಅಮ್ಮ ಒಪ್ಪಂತಲ್ಲ, ನಡಿಯತ್ಲೆ ಹೋಗೋಣ. ಅಲ್ಲಿ ಬಂದಿದ್ದಾರಲ್ಲ ಕುರಿಯವರು, ಅವ್ರ ಹತ್ರ ಹೋಗಿ ಒಂದು ಒಳ್ಳೆ ಕುರಿ ಹಿಡ್ಕೊಂಡು, ಸಾಧ್ಯವಾದ್ರೆ ಮೇಕೆ ಹಿಡ್ಕೊಂಡು ಬಂದ್ಬಿಡೋಣ ಅತ್ಲಾಗೆ. ಹ್ಞೂ ಜೋಡಿ ಕುರಿ ಚೆನ್ನಾಗಿರ್ತಾವ ಅವು. ಹ್ಞೂ ಉಂಕಣಲ್ಲೇ ಪಾಪ. ಹ್ಞೂ ಹಂಗೆ ಕುರಿನೂ ಮೇಕೆ ಮರಿನೂ ಹಿಡ್ಕೊಂಬಂದ್ಬಿಡೋಣ ನಡಿಯತ್ಲಾಗೆ. ಹಾಂ ಹೆಂಗಿದ್ರು ಕುರಿಯವ್ರು ಇತ್ಲಾಗೆ ಬಂದಿದ್ದಾರೆ, ಒಳ್ಳೆ ಆದ್ಕೊಂಡು ಒಂದು ರೇಟ್ ಮಾತಾಡ್ಕೊಂಡು ಹಿಡ್ಕೊಂಡ್ ಬಂದ್ಬಿಡೋಣ ಅತ್ಲಾಗೆ. ಆ ಕೆಂಚಪ್ಪಂಗಿದ್ರೆ ಸರಿಯಾಗಿರೋದು, ಚೆನ್ನಾಗಿ ಮಾತಾಡೋಣ, ಅನುಕೂಲ ಆಗಿರೋದು ನಮಗೆ. ಸಿಕ್ಕರೆ ಕರ್ಕೊಂಡೋಣ, ಇಲ್ಲಿದ್ರೆ ನಾವೇ ಮಾತಾಡ್ಕೊಂಡು ಕೊಂಡ್ಕೊಂಡ್ ಬಂದ್ಬಿಡೋಣ. ಹಾಂ ನಡಿಯ Kariyappa ಹೋಗೋಣ. ಹ್ಞೂ ಇನ್ನು ಮುಂದೆ ಮನೆಗೆ ಕುರಿ ಮೇಕೆ ಮರಿಗಳು ಬಂದರೆ ಸರಿಯಾಗಿ ಕಲ್ತ್ಕೊಂತಾರೆ ಇವ್ರು ನಾಲ್ಕು ಜನ. ಹ್ಞೂ ಹೆಂಗಿದ್ರು ಮಾಡಕ್ ಬದುಕಬೇಕಲ್ಲ. ಹಾಂ ಕುರಿ ನೋಡ್ಕೊಂಡಿದ್ರೆ ಸಾಕು ಬಿಡತ್ಲಾಗೆ, ಎಲ್ಗೂ ಹೋಗ್ದಂಗೆ. ಹ್ಞೂ ಇಲ್ಲಾಂದ್ರೆ ಅವ್ರು ಕರೆದ್ರು ಅಂತ ಹೋಗೋದು, ಒಟ್ಟು ಉಯ್ಕೊಳ್ಳೋದು, ಬಂದು ಗಲಾಟೆ ಮಾಡೋದು ಮನೆ ಹತ್ರ. ಹಾಂ ಅದು ಅದು ತಪ್ಪುತ್ತೆ. ಕುರಿ ಮೇಯ್ಸ್ಕೊಂಡ್ಬಿಟ್ಟಿದ್ರೆ ಯಾವುದು ಸಮಸ್ಯೆ ಇರಲ್ಲ. ಹ್ಞೂ Yanka ನಡಿಯಪ್ಪ ಒಳಗಡೆ ಹೋಗೋಣ. ಹಾಂ ಒಳಗಡೆ ಅಮ್ಮಂಗೆ ಹೋಗ್ಬಿಟ್ಟು ಅಡುಗೆ ಹೆಲ್ಪ್ ಮಾಡೋದು ನಡಿಯಪ್ಪ. ಹಾಂ ಸೊಪ್ಪು ಸಾರು ಮಾಡ್ತಾಳಂತೆ ಇವತ್ತು, ಸಬಕ್ಸ ಸೊಪ್ಪು ಸಾರು. ಹಾಂ ಸೋಸ್ಕೊಟ್ಟು ಅಮ್ಮಂಗೆ ಒಂಚೂರು ಹಚ್ಕೊಟ್ಬಿಡೋಣ ಬಾರಪ್ಪ. ಹಾಂ ಹ್ಞೂ ಸರಿ ಸರಿ ಆಯ್ತು ಅಜ್ಜಿ ಅಜ್ಜಿ ಹೋಗೋಣ. ಹಾಂ ಆ ಕುರಿ ಮತ್ತೆ ಮೇಕೆ ಮರಿಗಳು ತಂದಾಗ ನೀನು ಅವುಗಳ ಜೊತೆ ಆಟ ಆಡಕ್ ಬಿಡ್ಬೇಕು ನನ್ನ. ಹಾಂ ಇದು ಮಾಡಂಗಿಲ್ಲ ನೋಡಿ ನೀನು, ಆ ಕುರಿಗಳ ಹತ್ರ ಹೋಗ್ಬೇಡ, ಹಾಂ ಹುಲ್ಲು ಹತ್ರ ಆಟ ಆಡ್ಬೇಡ ನೀನು, ಹಂಗೆಲ್ಲ ಹೇಳಂಗಿಲ್ಲ ನೋಡಿ ನೀನು. ಹ್ಞೂ ಹಂಗಾದ್ರೆ ಬರ್ತೀನಿ ಒಳಗಡೆ ನಾನು. ಅಗಳ ಇನ್ನೂ ಅಲ್ಲೇ ಇದೆಯಾ? ಬಾರ ಒಳಗೆ.
ಹೈ ಹೈ, ಬಾ ಬಾ, ಇಲ್ಲ ಬರ್ರಿ ಬರ್ರಿ ಮೇರಿ.
ಏನ್ Shekhara ಚೆನ್ನಾಗಿದೆಯಾ? ಹಾ, ಕುರಿಗಳು ಮೇಯ್ಸಿದ್ಯಪ್ಪ ಹಂಗ ಹಿಂಗೋ? ಹಾ, ಮೇವೆಲ್ಲ ಚೆನ್ನಾಗಿ ಸಿಗ್ತೈತಾ?
ಏನೋ ಮಾಡ್ಬೇಕಲ್ಲ ಕೆಂಚಪ್ಪರೇ. ಹಾ, ಒಂದಷ್ಟು ಕುರಿಗಳಿದಾವೆ, ಅವನ್ ಮೇಯ್ಸ್ಕೊಂಡು ಹೆಂಗ ಜೀವನ ಸಾಗಿಸ್ಬೇಕಲ್ಲ. ಹಾ, ಮೇವೇನೋ ಚೆನ್ನಾಗಿ ಸಿಗ್ತೈತೆ. ಆ ದೇವ್ರ ದಯೆಯಿಂದ ನೀರು ಪರವಾಗಿಲ್ಲ, ಚೆನ್ನಾಗಿ ಸಿಗ್ತೈತೆ. ಆ ವ್ಯಾಪಾರನೂ ಚೆನ್ನಾಗಿ ನಡೀತೈತೆ. ಹ್ಞೂ, ಏನ್ ಸಮಾಚಾರ, ಎಷ್ಟು ದೂರ ಬಂದ್ಬಿಟ್ಟಿದ್ದೀರಾ?
ಏನಿಲ್ಲಪ್ಪ, ಹಿಂಗೆ ಆದೆಗೆ ಹೋಗ್ತಿದ್ದೆ, ಆ, ನಿನ್ ನೋಡ್ನಲ್ಲ, ನಿನ್ನ ನಿನ್ ಕುರಿಗಳನ್ನ, ಅತ್ಲಾಗ ಒಂದೆರಡು ಮಾತಾಡ್ಕೊಂಡು ಹೋಗೋಣಂತ ಬಂದಪ್ಪ ಅತ್ಲಾಗೆ. ಹ್ಮ್, ಆ, ಕುರಿಗಳೆಲ್ಲ ದಷ್ಟಪುಷ್ಟವಾಗಿ ಒಳ್ಳೆ ಚೆನ್ನಾಗಿ ಮೇಯ್ಸಿದೆ ಕಣಪ್ಪ. ಹ್ಮ್.
ಅಯ್ಯ, ಇದೇನ್ kenchappa ಹಿಂಗಂತೀರ? ಆ ಕುರಿನೇ ನಮ್ಮ ದೇವರಲ್ವೇ? ಹಾ, ಚೆನ್ನಾಗಿ ಮೇಯ್ಸೋದು, ಚೆನ್ನಾಗಿ ನೀರು ಕುಡಿಸೋದು, ಆ, ಜೀವನ ಪೂರ್ತಿ ಕುರಿಗಳ ಜೊತೆ ಇರೋದೇ ನಮ್ಮ ಜೀವನ. ಆ, ಇದೇ ನಮ್ಮ ಬದುಕು. ಹ್ಞೂ, ವ್ಯಾಪಾರ ಗೀಪಾರ ಅವಾಗ ಇವಾಗ ಬರ್ತಾರ, ಆ, ಮಾರಮ್ಮನ ಜಾತ್ರೆ, ಕಾಳಿಕಾಂಬ ಜಾತ್ರೆ ಹಂಗೆ ಹಿಂಗೆ ಅನ್ಕೊಂಡು ಅವಾಗ ಒಂದು ಮೂರ್ನಾಲ್ಕು ಕುರಿ ಕೇಳ್ತಾರೆ. ಆ, ಒಳ್ಳೆ ರೇಟಿಗೆ ಬಂದರೆ ಕೊಟ್ಟು ಕಳಿಸ್ತೀನಿ, ಇಲ್ದಿದ್ರೆ ಹಂಗೆ ಸಾಕೊಂಡು ಆ, ಜೀವನ ದುಡ್ಕೊಂಡು ಹೋಗ್ತೀವಿ ಅತ್ಲಾಗೆ. ಹ್ಞೂ.
ಹೆಂಗೋ ಚೆನ್ನಾಗಿದೆಯಪ್ಪ ಕುರಿಗಿರಿ ಮೇಯಿಸ್ಕೊಂಡು. ಆ, ದೇವರು ನಿಮ್ಮನ್ನ ಹಿಂಗೆ ತಣ್ಣಗಿಟ್ಟಿರ್ಲಿ. ಹ್ಮ್.
ಓಹೋ, ಏನ್ರಿ ಕೆಂಚಪ್ಪರೇ, ಹಾಂ, ಕುರಿಗಳು ತಕ್ ಬಂದ್ಬಿಟ್ಟಿದ್ದೀರಾ ನೀವು? ಹಾಂ, ಏನು ಸಮಾಚಾರ?
ಓಹೋ, ರಂಗಜ್ಜರು Kariyappa ನವರು ಇಬ್ರು ಅಪ್ಪ ಮಕ್ಕಳು ಒಟ್ಟಿಗೆ ಬಂದ್ಬಿಟ್ಟಿದ್ದೀರಾ. ಓ, ಏನಾಯ್ತು ಇವತ್ತು? ಆ, ಏನ್ ಸಮಾಚಾರ, ಚೆನ್ನಾಗಿದ್ದೀರಾ? ಏನ್ ಇಷ್ಟು ದೂರ ಬಂದ್ಬಿಟ್ಟಿದ್ದೀರಾ ಬೀದಿಗೆ?
ಏ ಏನಿಲ್ಲ, ಹಿಂಗೆ ಹಾದಿಲಿ ಹೋಗ್ತಿದ್ವಾ, ನಿಮ್ಮ ನೋಡಿದ್ವಾ, ಅದಕ್ಕೆ ನೆನಪಾಯ್ತು, ಅದಕ್ಕೆ ಮಾತಾಡ್ಸ್ಕೊಳ್ಳೋಣ ಅಂತ ಹಿಂಗೆ ಬಂದ್ವಿ. ಆ, ಇದೇನಿದು ಇಷ್ಟೊಂದು ಕುರಿಗಳು? ಆ, ನಿಮ್ಮವ?
ಏ ಇಲ್ಲಪ್ಪ, ಇಷ್ಟೊಂದು ಕುರಿಗಳನ್ನ ನೋಡ್ಕೊಳ್ಳೋ ಶಕ್ತಿ ನಂಗೆ ದೇವ್ರು ಕೊಟ್ಟಿಲ್ಲ. ಆ, ಆ, ಈ Shekhara ಪ್ಪನವು ಇಷ್ಟು ಕುರಿಗಳು ಹಾ ಇವರ ನೋಡ್ಕೊಂತಿರೋದು. ಹಾ, ಆಗ್ಲೆಲ್ಲ ಒಂದ್ ಎರಡ್ ಮೂರು ಊರು ಅಡ್ಡಾಡ್ತಿರ್ತಾರ, ಹಂಗೆ ನಮ್ಮೂರಿಗೂ ಬಂದಿದ್ದಾರೆ. ಆ ನೋಡು, ಒಳ್ಳೆ ಕುರಿಗಳು ಮೇಕೆಗಳೆಲ್ಲ ಇಟ್ಕೊಂಡಿದಾರೆ ಅವರು. ಹಾ.
ಹ್ಞೂಕಣ್ರಿ ಸ್ವಾಮಿ, ಆ, ಇವಷ್ಟು ಕುರಿ ಮೇಕೆಗಳು ನಮ್ಮವೇ. ಹಾಂ, ಎರಡು ಮೂರು ಊರಿಗೆ ಆ, ಅಡ್ಡಾಡ್ತಿರ್ತೀನಿ ಅವಾಗ ಅವಾಗ. ಆ, ಎಲ್ಲಿ ಇಲ್ಲಿ ಮೇವು ಖಾಲಿ ಆಯ್ತಂದ್ರೆ ಇನ್ನೊಂದು ಊರು, ಅಲ್ಲಿ ಮೇವು ಅಲ್ಲಿ ಮೇವು ಖಾಲಿ ಆಯ್ತಂದ್ರೆ ಇನ್ನೊಂದು ಊರು, ಹಿಂಗೆ ಅಡ್ಡಾಡ್ಕೊಂಡು ಆ, ನದಿಗೆ ನದಿ, ಹೊಳೆ, ತೊರೆ, ಕೆರೆ ನೀರು ಕುಡಿಸ್ಕೊಂಡು ಹಿಂಗೆ ಜೀವನ ಸಾಗಿಸ್ತಿರ್ತೀವಿ. ಹದಿನೈದು ದಿನಕ್ಕೊಂದ್ಸರಿ ಊರಿಗೆ ಬರ್ತೀನಿ. ಹ್ಞೂ, ಹೊಡ್ಕೊಂಡು. ಹ್ಞೂ, ಹೆಂಗಪ್ಪ ಶೇಖರಣ್ಣ ಕುರಿ ಮರಿಗಳು? ಆ, ದೊಡ್ಡವ ಹೆಂಗೆ, ಸಣ್ಣವ ಹೆಂಗೆ? ವರ್ಷದ ಮರಿಗಳು ಹೆಂಗಪ್ಪ? ಏ ಸ್ವಾಮಿ ಅವರೇ, ದೊಡ್ಡವು ಅಂತಂದ್ರೆ ಭಾಳ ಬಲ್ತಿರೋ ಇದಾವೆ. ಇಪ್ಪತ್ತೈದು ಸಾವಿರ ಒಂದು ಕುರಿ ಬೀಳ್ತವೆ ಸ್ವಾಮಿ. ಹಾಂ, ಸ್ವಲ್ಪ ಅದಕ್ಕಿಂತ ಸಣ್ಣ ಒಂದು ಇಪ್ಪತ್ತು ಸಾವಿರ ಇದ್ದಾವೆ. ಹಾಂ, ಹಿಂಗೈತೆ. ಏ ಆದರೂ ದೊಡ್ಡವು ಬಲು ರೇಟ್ ಕಣಪ್ಪ. ಹಾಂ, ಏನೋ ಒಂದು ರೇಟ್ ಮಾಡಿ ತಾಂಡವನಂತೀವಿ ಅತ್ಲಾಗೆ. ಹಾಂ, ನೋಡತ್ಲಾಗ ಒಂದು ರೇಟ್ ಮಾಡಿ ಕೊಡಂತೆ. ಅಯ್ಯೋ, ಏನು ಮಾಡ ಸ್ವಾಮಿ, ನಾವು ಅತ್ಲಾಗೆ ಆ, ಮೇಯಿಸ್ಕೊಂಡು, ನೀರು ಕುಡಿಸ್ಕೊಂಡು, ಇಂಜೆಕ್ಷನ್ ಕೊಡಿಸ್ಕೊಂಡು ಬದುಕು ಮಾಡ್ಕೊಂಡು ಹೋಗ್ತೀವಿ. ಅಲ್ಲಲ್ಲಿ ಮೇಯಿಸ್ಕೊಂಡು ಏನು ಮಾಡೋದು ಅತ್ಲಾಗೆ? ಒಂದು ಒಂದು ಸಾವಿರ ರೂಪಾಯಿ ಲಾಭ ಬರ್ಬೋದು ಅಷ್ಟೇ, ನಮಗೆ ಜಾಸ್ತಿ ಏನ್ ಸಿಗಲ್ಲ. ನೋಡ್ರಿ, ಯಾವ ಕುರಿ ಬೇಕೋ ಅವು ತಗೊಂಡೋಗಿರಂತೆ. ಹ್ಞೂ. ಏ ನಮಗೆ ತೀರಾ ದೊಡ್ಡವೇನು ಕಡಿಯೋದೇನಿಲ್ಲ ಕಣಪ್ಪ. ನಮಗೆ ಕುರಿ ಮರಿಗಳು ಬೇಕು ಒಂದೆರಡು, ಹ್ಞೂ, ಸಾಕೆ ಮಕೆ ಮನೆ ಹತ್ರ. ಹಾಂ, ಹಂಗಾಗಿ ಆ, ನೋಡಿದ್ವಲ್ಲ, ಆ, ಖುಷಿ ಆಯ್ತು, ಒಂದೆರಡು ಹಿಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ ಅತ್ಲಾಗೆ. ಹ್ಞೂ, ನೋಡು, ಒಂದು ರೇಟ್ ಮಾಡಿ ಕೊಡತ್ಲಾಗೆ.
ಸಮಯ ಕುರಿ ಮರಿಗಳು ಅಂತಂದ್ರೆ ಒಂದೊಂದು ಏಳು ಸಾವಿರ ರೂಪಾಯಿ ಐತೆ ಸಮಯ. ಹಾಂ, ಸಣ್ಣ ಕುರಿ ಮರಿಗಳು ಹಾಂ ವರ್ಷದವು. ಹಾಂ ನೋಡ್ರಿ, ನಿಮ್ಗೆ ಯಾವ ಬೇಕೋ ಒಂದು ತಗೊಂಡೋಗಿರತ್ಲಾಗೆ. ಹಾಂ, ಏಳು ಸಾವಿರ ರೂಪಾಯಿ ಆಗುತ್ತೆ ಒಂದು ಕುರಿ ಮರಿಗೆ. ಹಾಂ ಹ್ಞೂ ಏಳು ಸಾವಿರ ರೂಪಾಯಿ ಅಂತೀಯ? ಹಾಂ, ಕೊಡೋ ರೇಟ್ ಹೇಳು ನೀನು. ಹಾಂ, ಸುಮ್ಮನೆ ಇಲ್ದವೆಲ್ಲ ರೇಟ್ ಹೇಳ್ಬೇಡ ನೀನು. ಹಾಂ, ಹತ್ತಕ್ಕೆ ಏರಂಗಿಲ್ಲ, ಏಳು ಕಿಳಿಯಂಗಿಲ್ಲ ನೀನು. ಹಾಂ, ಹಂಗಾಗುತ್ತೆ. ಒಂದು ರೇಟ್ ಮಾಡಿ ಕೊಡತ್ಲಾಗೆ. ಹಾಂ, ನಿನ್ನ ಮುಂದ್ಗಡೆ ಇದಾವಲ್ಲ, ಹಾಂ ಹಾಂ ಕುರಿ ಮರಿಗಳು, ಕುರಿ ಮೇಕೆ ಮರಿಗಳು. ಹಾಂ, ಬಿಳೆದೊಂದು ಕಪ್ಪದೊಂದು. ಹಾಂ, ಓಕೆ, ಏನು ರೇಟ್ ನೋಡು. ಅದೇ ಸೋಮವಾರ ಹೇಳದ್ನ ಅತ್ಲಾಗೆ. ಹಾಂ, ಏಳು ಸಾವಿರ ರೂಪಾಯಿ ಆಗ್ತತೆ ಅಂತ. ಹಾಂ, ಒಂದು ಐನೂರು ರೂಪಾಯಿ ಕಡಿಮೆ ಕೊಟ್ಟು ತಗೊಂಡೋಗ್ರಿ ಅತ್ಲಾಗೆ. ಹಾಂ kenchappa, ಎರಡು ಕುರಿ ಮರಿಗಳು ಏನಾರ ಒಂದು ರೇಟ್ ಮಾಡಿ ಕೊಡ್ಸಪ್ಪ ಅತ್ಲಾಗೆ. ಸಂಜೆಗೆ ಒಂದು ನೈಂಟಿ ಹೇಳ್ತೀನಿ ಅತ್ಲಾಗೆ ನಾನು ನಿನಗೆ. ಹ್ಞೂ
Rangajja, ನೀನೇನು ತಲೆ ಕೆಡಿಸ್ಕೋಬೇಡ. ಹಾ, ನಾನೊಂದು ರೇಟ್ ಮಾಡಿ ಕೊಡಿಸ್ತೀನಿ, ಸುಮ್ಮನಿರು. ಹ್ಞೂ, ಹೊಡ್ಕೊಂಡು ಹೋಗಿವಂತೆ, ಸಾಕೆಮಂತೆ. ಹ್ಞೂ, ಸಂಜೆಗೆ ಮಾತ್ರ ಮರಿಬೇಡಪ್ಪ. ಹ್ಞೂ.
ಹ್ಞೂ ಹ್ಞೂ ಆಯ್ತು ಕಣೆ, ಹೇಳತ್ಲಾಗೆ ವ್ಯವಸ್ಥೆ ಮಾಡ್ತೀನಿ. ಹ್ಞೂ, ಕುರಿ ಮರಿನ ಕಡಿಮೆ ರೇಟಿಗೆ ಕೊಡಿಸು.
ಅಲ್ಲೋ Shekhara, ಇವರು ನಮ್ಮವರೇ. ನೋಡು, ಒಂದು ರೇಟ್ ಮಾಡಿ ಕೊಡಂತೆ. ಹೆಚ್ಚಿಗೆ ಏಳು ಸಾವಿರ ರೂಪಾಯಿ ಹೇಳಿದ್ರೆ ಯಾರಪ್ಪ ಕೊಂಡ್ಕೊಂತಾರೆ ಇವಾಗಿನ ಕಾಲದಾಗೆ? ಹ್ಞೂ, ಅದು ಮರಿಗಳು ಇನ್ನ ಆ, ಸ್ವಲ್ಪ ದೊಡ್ಡವು ಏನಲ್ಲ. ಅವರು ಹುಲ್ಲು ಪಲ್ಲು ತರಬೇಕು, ನೀರು ಗೀರು ಕುಡಿಸ್ಬೇಕು, ಹಾಂ, ಅಲ್ಜೋಳ ತಂದಿಕ್ಬೇಕು. ಅವರಿಗೂ ಕೆಲಸ ಇರಲ್ವೇ? ಸಣ್ಣ ಮರಿಗೆ ಆಟೊಂದು ರೇಟ್ ಹೇಳಿದ್ರೆ ಹೆಂಗಪ್ಪ? ಹಾಂ, ಒಂದು ರೇಟ್ ಮಾಡೋಣ ಹೇಳತ್ಲಾಗೆ.
ಏ ಇನ್ನೇನಣ್ಣ ಅತ್ಲಾಗೆ, ನಮ್ಮದು ಅದೇ ಕೆಲಸ ಅಲ್ವೇ, ನಾವೇನು ಜಾಸ್ತಿ ಏನು ಹೇಳಿಲ್ಲ. ಹಾಂ ನೋಡ್ರಿ ಅತ್ಲಾಗ ಒಂದು ಐನೂರು ರೂಪಾಯಿ ಕಡಿಮೆ ಕೊಟ್ಟು ಅತ್ಲಾಗೆ ತಗೊಂಡೋಗಿ ಕೇಳ್ರಿ. ಹಾಂ.
ನೋಡಪ್ಪ, ನಂಗೂ ಬೇಡ ನಿಂಗೂ ಬೇಡ. ಹಾ, ಎರಡು ಕುರಿ ಮರಿಗಳಿದಾವ ನಿನ್ ಮುಂದೆ. ಹಾ, ಬಿಳಿದು, ಆ, ಕಪ್ಪುದು ಮೇಕೆ ಮರಿ, ಒಂದು ಕುರಿ ಮರಿ. ಆ, ಒಂದೊಂದಕ್ಕೆ ಐದೈದು ಸಾವಿರ ರೂಪಾಯಿ ಕೊಟ್ಬಿಡ್ತೀನಿ. ಆ, ಕೊಟ್ಬಿಡತ್ಲಾಗೆ. ಹಾ, ಇವರು ನಮ್ಮವರೇ, ಇದೇ ಊರು ಗೌಡ್ರು. ಹಾ, ಕೊಟ್ರತ್ಲಾಗೆ ನಿನಗೆ ಬೇರೆ ಬೇರೆ ವ್ಯವಸ್ಥೆ ಆಗ್ತದತ್ಲಾಗೆ. ಹಾ, ಜಾಸ್ತಿ ಏನು ಹೇಳಿಲ್ಲ, ನಿನಗೆ ಲಾಸ್ ಆಗಿಲ್ಲ. ಹಾ, ಇನ್ನ ಸಣ್ಣ ಕುರಿ ಮರಿಗಳಲ್ಲ, ಹಾ, ಸಾಕ್ಯಂತಾರೆ ಹೆಂಗ ಒಂದು ದೊಡ್ಡ ಮನ್ಸು ಮಾಡಿ ಕೊಟ್ಬಿಡತ್ಲಾಗೆ. ಹಾ, ಹತ್ತು ಸಾವಿರ ಕೊಡ್ತಾರೆ.
ಏ ಅಣ್ಣ, ಲಾಸ್ ಆಗುತ್ತೆ ಕಣ. ಐದೈದು ಸಾವಿರ ರೂಪಾಯಿ ಒಂದು ಕುರಿ ಮರಿ ಅಂತಂದ್ರೆ ಒಂದು ಐನೂರು ರೂಪಾಯಿ ಜಾಸ್ತಿ ಕೊಟ್ಟಣ ಅತ್ಲಾಗೆ.
ಏ ಸುಮ್ ಕುತ್ಕೊಳ್ಳ Shekhara, ಈ ಸಣ್ಣ ಕುರಿ ಮರಿಗಳಿಗೆ ಏಳು ಸಾವಿರ ರೂಪಾಯಿ ರೇಟ್ ಹೇಳಿದ್ರೆ ಯಾರ ಕೊಂಡ್ಕೊಂತಾರೆ? ಆ, ಜಾಸ್ತಿ ಆಯ್ತು, ಐದು ಸಾವಿರ ರೂಪಾಯಿ ಅಂತ ನಾನೇ ಅಂತದ್ರಲ್ಲಿ ಐದು ಸಾವಿರ ರೂಪಾಯಿಗೆ ನಾನು ನಿನಗೆ ಕೊಡಿಸ್ತಾ ಇದ್ದೀನಿ. ಎರಡು ಕುರಿ ಮರಿಗಳು ಕೊಡತ್ಲಾಗ ಹೋಗ್ಲಿ, ಆ, ಹೆಂಗ ಬದುಕೊಂತಾರೆ. ಆ, ಸಾಕೊಂಡು ಭಾಳ ಖುಷಿ ಪಟ್ಟಿದ್ದಾರೆ. ಐದೇ ಸಾವಿರ ರೂಪಾಯಿ ಕೊಟ್ಬಿಡತ್ಲಾಗೆ, ಹತ್ತು ಸಾವಿರ ರೂಪಾಯಿಗೆ ಎರಡು ಕುರಿ ಮರಿ ಕೊಟ್ಬಿಡು. ಆ, ಇದೇ ಜಾಸ್ತಿ ರೇಟ್ ಆಗುತ್ತೆ. ಆ, ಸಂತೆಗಿಂತೆಗೆ ಹೋದ್ರೆ ನಾಲ್ಕು ಸಾವಿರ ರೂಪಾಯಿ ಒಂದು ಕುರಿ ಸಿಗ್ತವೆ, ಗೊತ್ತಲ್ಲ ನಿಂಗೆ? ಹಾ.
ಹ್ಞೂ ಸರಿ ಸರಿ ಆಯ್ತು ಬಿಡೋಣ ಅತ್ಲಾಗೆ. ಹಾಂ, ನೀನು ಹೇಳ್ದೆ ಅಂತ ಕೊಡ್ತೀನಿ ಅತ್ಲಾಗೆ. ಎರಡು ಕುರಿ ಮಗಳು ತಾನೆ. ಹ್ಞೂ ಸರಿ, ಹತ್ತು ಸಾವಿರ ಕೊಟ್ಬಿಟ್ರಿ ಅತ್ಲಾಗೆ. ಹಾಂ ಹ್ಞೂ ತಗೊಳ್ಳೋಣ ಈ ಕುರಿಗಳನ್ನ, ಹೊಡ್ಕೊಳ್ರಿ. ಹಾಂ.
ನೋಡಪ್ಪ, ಹಾ, ಇದು ವ್ಯಾಪಾರ ಅಂತಂದ್ರೆ. ಹಾ ಸರಿ, ನಾನು ನಿನಗೆ ಇವ್ರ ಹತ್ರ ದುಡ್ಡು ಇಸ್ಕೊಂಬಂದು ಕೊಡ್ತೀನಿ ಕಣ ಹೇಳು, ಆಯ್ತಾ? ಹಾ.
ಹ್ಞೂ ಸರಿ ಕಣ್ ಕೆಂಚಪ್ಪಣ್ಣ, ಆಯಿತು. ಹಾಂ, ಇಲ್ಲೇ ಇವತ್ತು ಒಂದು ಎರಡು ಮೂರು ದಿವಸ ಇದೇ ಊರಾಗ ಇರ್ತೀನಿ. ಹಾಂ, ತಂದು ಕೊಡಿಸ್ರಂತೆ ಬಿಡ್ರಿ. ಆಯಿತು. ಹಾಂ.
ಹ್ಮ್ ರಂಗಜ್ಜರ, ಹಾ, ಕುರಿಗಳಾದ್ವಲ್ಲ, ಹಾ, ತಗೊಂಡು ಹೊಡ್ಕೊಂಡು ನಡೀರಿ, ಮನೆ ಹತ್ರ ಹೋಗಿರಂತೆ. ಹಾ, ದುಡ್ಡು ಕೊಡ್ರಿ. ಆ, ಈ ಶೇಖರಪ್ಪಂಗೆ ತಂದು ಕೊಟ್ಬಿಡ್ತೀನಿ ಅತ್ಲಾಗೆ. ಹಾ.
ಸರಿನಪ್ಪ, ಆಯಿತು. ಹಾಂ, ಮನೆ ಹತ್ರ ಹೋಗೋಣ ಬಾ.